ಹಾಯ್, ನಮಸ್ತೆ ನಮ್ಮ ಬಾಗಲಕೋಟ್ ಮಂದಿಗೆ. ನಮ್ಮ ಬಾಗಲಕೋಟೆಯ ಹಲವು ದೈವಿ ತಾಣಗಳು ವಿಶೇಷ ಶಕ್ತಿಯಿಂದ ಜಗತ್ಪ್ರಸಿದ್ಧಿ ಪಡೆದುಕೊಂಡಿವೆ. ಅಂತಹುದೇ ದೈವಿ ತಾಣಗಳಲ್ಲಿ ಒಂದು ವಿಶಿಷ್ಟ ಸ್ಥಳ, ಅದುವೇ ಬಾಗಲಕೋಟೆ ನಗರದಿಂದ ಸುಮಾರು 35 ಕಿಲೋಮೀಟರ್ ದೂರವಿರುವ ಕುಂದರ್ಗಿ ಎಂಬ ಗ್ರಾಮದ ಸುರಗಿರಿ ಶ್ರೀ ಭುವನೇಶ್ವರಿ ಮಾತೆಯ ತಾಣ, ಅದುವೇ ಸುರಗಿರಿ ಬೆಟ್ಟ. ಸುಮಾರು ವರ್ಷಗಳ ಹಿಂದೆ ಸಿರುಗುಪ್ಪಿ ಎಂಬ ಗ್ರಾಮದ ಒಂದು ಮಸೀದಿ ಹತ್ತಿರ ಒಬ್ಬ ವೃದ್ಧೆ ಕುಳಿತಿರುತ್ತಾಳೆ. ಅಲ್ಲಿಗೆ ಒಬ್ಬ 11 ವರ್ಷದ ಬಾಲಕ ಬರುತ್ತಾನೆ. ಅವನನ್ನು ಮಾತನಾಡಿಸಿದ ಆ ವೃದ್ಧೆ, "ಬಾ ಮಗು, ನನಗೆ ಏಳಲು ಆಗುತ್ತಿಲ್ಲ, ನನ್ನನ್ನು ಕೈ ಹಿಡಿದು ಎಬ್ಬಿಸು" ಎಂದು ಕರೆಯುತ್ತಾಳೆ. ವೃದ್ಧೆಯನ್ನು ಎಬ್ಬಿಸಿ ಅವಳ ಯೋಗಕ್ಷೇಮ ವಿಚಾರಿಸಿದ ಆ ಬಾಲಕ, "ನೀನು ಎಲ್ಲಿಗೆ ಹೋಗಬೇಕಮ್ಮ?" ಎಂದು ಕೇಳುತ್ತಾನೆ. ದೂರದ ಬೆಟ್ಟವನ್ನು ತೋರಿಸಿದ ಆ ವೃದ್ಧೆ, "ನನ್ನನ್ನು ಅಲ್ಲಿಗೆ ಕರೆದೊಯ್" ಎಂದು ಹೇಳುತ್ತಾಳೆ. ಎರಡು ಮಾತನಾಡದೆ ಆ ಬಾಲಕ ವೃದ್ಧೆಯನ್ನು ಕೈ ಹಿಡಿದು ಬೆಟ್ಟಕ್ಕೆ ಕರೆದೊಯ್ಯುತ್ತಾನೆ. ಅಲ್ಲಿ ತಲುಪಿದ ವೃದ್ಧೆ ಮತ್ತು ಬಾಲಕ ಒಂದು ಸ್ಥಳದಲ್ಲಿ ಕೂತು ವಿಶ್ರಮಿಸುವಾಗ ಬಾಲಕನಿಗೆ ವೃದ್ಧೆಯು, "ಮಗು, ಹೇಳಪ್ಪ, ನಿನಗೆ ಏನು ಬೇಕು?" ಎಂದು ಕೇಳುತ್ತಾಳೆ. "ಅಮ್ಮ, ನನಗೆ ಏನೂ ಬೇಡಮ್ಮ, ನೀವು ಸುರಕ್ಷಿತವಾಗಿ ತಲುಪಿದರಲ್ಲ, ನನಗೆ ಅಷ್ಟೇ ಸಾಕು" ಎಂದು ಹೇಳುತ್ತಾನೆ. ಮತ್ತು ತನಗರಿವಿಲ್ಲದೆ ಬಾಲಕನ ಬಾಯಲ್ಲಿ ಲೋಕ ಕಲ್ಯಾಣದ ಮಾತುಗಳನ್ನು ತಾಯಿಯು ನುಡಿಸುತ್ತಾಳೆ. ಆಗ ವೃದ್ಧೆಯು, "ನಿನಗೆ ಉಜ್ವಲ ಭವಿಷ್ಯವಿದೆ, ನಿನ್ನ ಸಂಸ್ಕಾರ ನಿನ್ನನ್ನು ಲೋಕ ಕಲ್ಯಾಣದೆಡೆಗೆ ಕರೆದೊಯ್ಯುತ್ತದೆ" ಎಂದು ಮಾತನಾಡುತ್ತಾ, "ನಿನ್ನ ಸಂಸ್ಕಾರಕ್ಕೆ ಮೆಚ್ಚಿದೆ" ಎನ್ನುತ್ತಾಳೆ. ಹಾಗೂ ಅಮ್ಮ ತನ್ನ ಅಸಲಿ ರೂಪ ತೋರಿಸುತ್ತಾ, "ನಾನು ಇದೇ ಸ್ಥಳದಲ್ಲಿ ನೆಲೆ ನಿಂತು ನಿನ್ನ ಮೂಲಕ ಲೋಕ ಕಲ್ಯಾಣಕ್ಕೆ ಆಶೀರ್ವದಿಸುತ್ತೇನೆ" ಎಂದು ತಿಳಿಸುತ್ತಾಳೆ. ಅಂದು ಭುವನೇಶ್ವರಿ ತಾಯಿಗೆ ಭೇಟಿಯಾದ ಆ ಬಾಲಕನೇ ಇಂದಿನ ಧರ್ಮಾಧಿಕಾರಿಗಳಾದ ಶ್ರೀ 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 ಲಕ್ಷ್ಮಣ ಶರಣರು. ಬೆಟ್ಟದಲ್ಲಿ ನೆಲೆ ನಿಂತ ತಾಯಿಯು ಶ್ರೀ ಲಕ್ಷ್ಮಣ ಶರಣರ ಮುಖೇನ ಬೇಡಿ ಬಂದ ಭಕ್ತರ ಸಕಲ ಸಂಕಲ್ಪಗಳನ್ನು ಈಡೇರಿಸುತ್ತಾ ಬಂದಿದ್ದಾಳೆ ಮತ್ತು ಇಂದಿಗೂ ಭುವನೇಶ್ವರಿ ಅಮ್ಮನನ್ನು ಧರೆಗಿಳಿಸಿದ ದೊರೆ ಎಂದೇ ಶ್ರೀ ಲಕ್ಷ್ಮಣ ಶರಣರನ್ನು ಜನರು ಗುರುತಿಸುತ್ತಾರೆ. ಸರಳ ಸಜ್ಜನಿಕೆಯ ಮಹಾನ್ ವ್ಯಕ್ತಿಯನ್ನು ನೋಡಿದರೆ ಸಾಕು, ದೈವ ಭಕ್ತಿಯು ನಮ್ಮಲ್ಲಿಯೂ ಚಿಗುರೊಡೆಯುತ್ತದೆ. ಈ ಸ್ಥಳದಲ್ಲಿ ಯಾವುದೇ ಜಾತಿ ಭೇದಗಳಿಗೆ ಅವಕಾಶವಿರುವುದಿಲ್ಲ. ಇಲ್ಲಿ ಎಲ್ಲರೂ ಸಮಾನರು. ಇಲ್ಲಿನ ವಿಶೇಷವೆಂದರೆ ಪ್ರತಿ ಶುಕ್ರವಾರದಂದು ಇಲ್ಲಿ ನೀಡುವ ಅಮೃತ ಔಷಧಿ ಅಂಬಲಿ ಸೇವೆ. ಈ ಅಂಬಲಿ ಜೀವ ಸಂಜೀವಿನಿಯಾಗಿ ಹಲವು ರೋಗಗಳಿಗೆ ಔಷಧಿಯಾಗಿ ಪರಿಣಮಿಸಿದೆ. ಇಲ್ಲಿಗೆ ಎಷ್ಟೋ ಜನ ಕಾಲು ನೋವು, ಮಂಡಿ ನೋವು, ವಾತ, ಪಿತ್ತ, ಚರ್ಮರೋಗ ಅಷ್ಟೇ ಅಲ್ಲದೆ ಜೀವ ಬಾಧಿಸುವ ರೋಗಗಳಾದ ಸಕ್ಕರೆ ಕಾಯಿಲೆ ಮತ್ತು ರಕ್ತದೊತ್ತಡ ಹಾಗೂ ಇಂತಹ ಹಲವಾರು ಕಾಯಿಲೆಗಳಿಗೂ ಸೂಕ್ತ ಸಂಕಲ್ಪ ಮಾಡಿ ಅಂಬಲಿ ತೆಗೆದುಕೊಂಡು ಗುಣಮುಖರಾಗಿರುವ ಹಲವು ಉದಾಹರಣೆಗಳು ಇಲ್ಲಿ ಇವೆ.
ಇಂತಹ ಅಮೃತ ಅಂಬಲಿಯನ್ನು ಇಲ್ಲಿನ ಕುಂದರಗಿ ಗ್ರಾಮದ ಮುದುಕಣ್ಣನವರ 3 ಮನೆಯಿಂದ, ರೆಡ್ಡಿ ಹಾಗೂ ಅಂಬಿಗೇರ್ರವರ ತಲಾ ಒಂದು ಮನೆಯಿಂದ ಈ ಅಂಬಲಿ ತಯಾರಿಸಿಕೊಂಡು ಮೊದಲು ಕಂಬಳಿ ಕಟ್ಟಿಗೆ ನೈವೇದ್ಯ ನೀಡಿ ನಂತರ ಜನರಿಗೆ ನೀಡಲಾಗುವುದು. ಈ ಅಮೃತ ಅಂಬಲಿಯನ್ನು ಸೇವಿಸಲೆಂದೇ ಇಲ್ಲಿಗೆ ಶುಕ್ರವಾರದ ದಿನ ಸಾವಿರೋಪಾದಿಯಲ್ಲಿ ಜನರು ಆಗಮಿಸುತ್ತಾರೆ. ಇಂತಹ ಸಾವಿರಾರು ಭಕ್ತರ ಅನುಕೂಲಕ್ಕಾಗಿಯೇ ಸರ್ಕಾರಿ ಸಾರಿಗೆ ಅಧಿಕಾರಿಗಳು ವಿಶೇಷ ಬಸ್ ವ್ಯವಸ್ಥೆಯನ್ನು ಮಾಡಿ ಜನಗಳಿಗೆ ಅನುಕೂಲ ಮಾಡಿಕೊಟ್ಟಿರ್ತಾರೆ. ಇಲ್ಲಿ ಅಂಬಲಿ ಸೇವೆಯು ಅಲ್ಲದೆ ಬಂದ ಭಕ್ತರಿಗಾಗಿ ನಿತ್ಯ ಅನ್ನದಾಸೋಹ ಸಹ ನೆರವೇರುತ್ತದೆ. ಇಲ್ಲಿಗೆ ನೀವು ಒಂದು ಹಿಡಿ ಅಕ್ಕಿಯನ್ನು ತೆಗೆದುಕೊಂಡು ಹೋಗಿ ನೀಡಿದರೆ ನಿಮ್ಮ ಪಾಪಕರ್ಮಗಳಿಗೆಲ್ಲ ಸಾವಿರಾರು ಜನರಿಗೆ ಅನ್ನದಾಸೋಹ ನೀಡಿ ಮುಕ್ತಿ ದೊರೆತಂತಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಇಲ್ಲಿ ಮದುವೆ ಭಾಗ್ಯವಿಲ್ಲದವರಿಗೆ ಕಂಕಣ ಪೂಜೆ, ಮಕ್ಕಳಿಲ್ಲದವರಿಗೆ ಉಡಿ ತುಂಬುವ ವಿಶೇಷ ಸೇವೆಗಳು ಇವೆ. ಮತ್ತು ಇನ್ನೂ ವಿಶೇಷವೆಂದರೆ ಶ್ರೀಗಳಿಂದ ಪ್ರತಿ ರವಿವಾರ ಬಂದ ಭಕ್ತರಿಗಾಗಿ ಆರಾಧನೆ ಮತ್ತು ಸಂಕಲ್ಪ ಸೇವೆಯೂ ಸಹ ನೆರವೇರುತ್ತದೆ. ಇಂತಹ ಪುಣ್ಯಕ್ಷೇತ್ರವು ನಮ್ಮ ಬಾಗಲಕೋಟೆಯಲ್ಲಿ ಇರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ನೀವು ಸಹ ನಮ್ಮ ಮೂಲಕ ಅಮ್ಮನ ದರ್ಶನ ಪಡೆದು ಪುನೀತರಾಗಿ ಹಾಗೂ ಶಕ್ತಿಪೀಠಕ್ಕೆ ಒಮ್ಮೆ ಭೇಟಿ ನೀಡಿ ಅಮ್ಮನ ಕೃಪೆಗೆ ಪಾತ್ರರಾಗಿ. ನಮಸ್ಕಾರ.
भामे शिवे स्वर्गसोमे निवे सर्गसीमे ध्रुवे वर्गवामे भवे। मार्गरामे भवे नार्गने मे न मे मङ्गले मङ्गलं देहि मे पाहि माम्। मङ्गले मङ्गलं देहि मे पाहि माम्। साधुरीति स्तुते माधुरी प्रस्तुते खेदहारिस्मिते माधुरस्मिते। भूधरानन्दिते श्रीधरा स्पन्दिते मङ्गले मङ्गलं देहि मे पाहि माम्। मङ्गले मङ्गलं देहि मे पाहि माम्।